ನೀವ್ಯಾಕೆ ಎಸ್ ಪಿ ಹಾಕಿರ್ಬೇಕು? ನಿಮಗೆ ಕಣ್ಕಾಣಲ್ವಾ? ನಾವೇನ್ ದನ ಕಾಯಕ್ ಬಂದಿದ್ದೇವ? ನಿಮ್ ಡಿಪಾರ್ಟ್ಮೆಂಟ್ ಬದುಕಿಗೆ ಸತ್ತೋಗಿದೆ, ನನಗೆ ಗೊತ್ತಿಲ್ಲ. ಜಿಲ್ಲಾ ರಕ್ಷಣಾಧಿಕಾರಿಗಳಾಗಿ ರೈಲ್ವೆ ಹಳಿ ತಗೊಂಡ್ಬಂದು ಬೇಲಿ ಕಟ್ಟಿರ್ಬೋದು ಕಾನೂನು ಬಾಹಿರ ಅಂತವ್ರನ್ನ ಅರೆಸ್ಟ್ ಮಾಡ್ಬೇಕಿತ್ತು. ಇವತ್ತಿನ ತನಕ ಮಾಡಿಲ್ಲ. ನೀವ್ಯಾಕೆ ಎಸ್ ಪಿ ಹಾಕಿರ್ಬೇಕು? ಬೇಕು ಸರ್. ನಾವೇನ್ ದನ ಕಾಯಕ್ ಬಂದಿದ್ದೇವ? ಅರ್ಜಿ ಕೊಡೋದು ನಿಮ್ ನಿಮಗೆ ಕಣ್ಕಾಣಲ್ವಾ? ಏ ಮಾತಾಡ್ಬೇಡಿ. ಬೇರೆ ಯಾರು ಮಾತಾಡ್ಬಾರ್ದು, ನೀವು ಮಾತಾಡ್ರಿ. ಏ ಮಾತಾಡ್ಬಾರ್ದು. ಯಾರು ಯಾರು ಮಾತಾಡ್ಬಾರ್ದು. ಹೌದು ಹೌದು. ಇಂಡೋರ್ ಮೀಟಿಂಗ್ ಅಲ್ಲ, ನನಗೂ ಗೊತ್ತು. ಅವತ್ತು ಸಭೆನಲ್ಲಿ ನಾನು ಮಾತಾಡ್ತಾ ಇರೋಂಥ ಸಂದರ್ಭದಲ್ಲಿ ಯಾರ ಕಂಪ್ಲೇಂಟ್ ಕೊಟ್ಟಿದ್ರ, ಎಫ್ I R ಹಾಕಿದ್ರ ನಮಗೆ? ನಾನು ವಾದ ಮಾಡಕ್ಕೆ ಇಷ್ಟಪಡಲ್ಲ. ಆ ಬೇರೆ ಕ್ರಮ ತಗೊಳ್ಳಿ. ನಾನ್ ಮನವಿ ಕೊಡೋ ನೀವು ಹೇಳ್ಬೇಕು, ನೀವು ಕೇಳ್ಕೊಳ್ಳಿ. ನಾ ಮನವಿ ಕೊಡಕ್ಕೆ ಬಂದಿರೋದು. ಅದಕ್ಕೆ ನಾವು ಸುಮ್ಮನೆ ನಾನು ನೀವು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಶಿವಮೊಗ್ಗ ನಗರದ ಜನರ ಭಾವನೆ ನಿಮ್ಮ ಮುಂದಿಟ್ಟಿದ್ದೇನೆ, ಗೊತ್ತಾಗಿದಲ್ವಾ? ಅವ್ರ ಬಗ್ಗೆ ಕ್ರಮ ತಗೋಬೇಕು, ಮಾಡ್ಸಿ. Thank you. ಎರಡನೇದು ಸರ್, ಮೂರು ಅಂಶ ನಾನು ಹೇಳೋದು. ನಂಬರ್ ಒನ್, ಇದರಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಇಲಾಖೆಯಿಂದ ಬಂದಿರೋಂಥ ಮ್ಯಾಪಲ್ಲಿ ಆ ಸಿ ಡಿ ಪಿನಲ್ಲಿ ತುಂಬಾ ಸ್ಪಷ್ಟವಾಗಿದೆ. ಆ ಜಾಗ ಒಂದು ಆಟದ ಮೈದಾನ, ಪ್ರೇಯರು ಇದ್ರೆ ನಮಾಜ್ಗೆ ಅವಕಾಶ ಇಲ್ಲ. ಆದ್ರೂ ಕೂಡ ಯಾವ್ದು ಅವಕಾಶ ಅವ್ರು ಹೇಳಲ್ಲ ನಾನು. ಈಗ ಆ ಜಾಗ ಅವ್ರಾಗಕ್ಕೆ ಸಾಧ್ಯ ಇಲ್ಲ. Number one. Number two, gazette notification ಬಂದಣ್ಣ. Gazette notification ಅಲ್ಲಿ ಸೈಯದ್ ಇಮಾಮ್ ಮುದಾವುಲ್ಲಾ ಅಸರ್ ಮೊಹಲ್ಲಾ ಶಿವಮೊಗ್ಗ. ಅಸರ್ ಮೊಹಲ್ಲಾ ಎಲ್ಲಿದೆ ನಮ್ಗಂತೂ ಗೊತ್ತಿಲ್ಲ. ಅದಕ್ಕೂ ಏನ್ ಸಂಬಂಧ? ಇದಕ್ಕೆ ಅಡ್ರೆಸ್ ಇಲ್ಲ, ಅಪ್ಪ ಅಮ್ಮ ಇಲ್ಲ. ಹಾಗಾಗಿ ಇದು ಅವ್ರಿಗೆ ಯಾವ ಕಾರಣಕ್ಕೂ ಬರಲ್ಲ. ಇಮ್ಮಿಡಿಯೇಟ್ ನೀವು ಜಿಲ್ಲಾ ಜಿಲ್ಲಾಧಿಕಾರಿಗಳ ಗಮನ ಕೊಡಬೇಕು, ನ್ಯಾಯ ಕೊಡಬೇಕು ನಾವು ಕೇಳಕ್ ಬಂದಿದ್ದೀವಿ. ಮೂರನೇದು, ನಿಮ್ಮವರೇ ಆಯುಕ್ತರು ಪತ್ರ ಬರೆದಿದ್ದಾರೆ. ಇದರಲ್ಲಿ ಭೂಮಾಪಕರ ಸಹಿ ಇದ್ದು ಸದರಿ ಇಲಾಖೆಯ ಮುಖ್ಯಸ್ಥರ ಸಹಿ ಇರುವುದಿಲ್ಲ. ಇನ್ನೇನ್ ಬೇಕು? ಈ ಮೂರು ಅಂಶ ನಾನು ಇನ್ನೂ ಸಾಕಷ್ಟು ದಾಖಲೆಗಳಿದ್ದಾವೆ, ಅದೆಲ್ಲ ಗಮನಿಸಿ ನಿಮ್ಮ ಮುಂದೆ ಬರ್ತೇನೆ. ಆದಷ್ಟು ಬೇಗ ಅದನ್ನ ತೆರವುಗೊಳಿಸಿ ನಗರ ನಗರಸಭಾ ನಗರ ಪಾಲಿಕೆ ಆಸ್ತಿಯಾಗಿ ಉಳಿಸ್ಕೊಡ್ಬೇಕು. ಇಲ್ಲ ಅಂದ್ರೆ ಮುಂದಿನ ಹೋರಾಟಗಳನ್ನ ನಾವು ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ಇಬ್ಬರಿಗೂ ಕೊಡ್ತಾ ಇದ್ದೀನಿ. ಇಡೀ ಶಿವಮೊಗ್ಗ ನಗರ ಜನತೆ ಪರವಾಗಿ ಈ ಮನವಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ರಕ್ಷಣಾಧಿಕಾರಿಗಳು ಇವಾಗ ಉತ್ತರ ಕೊಡ್ತಾರೆ. ಕೈ ತೆಗಿ. ತಗೊಂಡಿದ್ದೀರಿ, ಏನ್ ಮಾಡ್ತೀರಿ ಅಂತ ಹೇಳಿ ಸರ್, ಮಾತಾಡಬೇಡಿ.